ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನಾನು ಮೊಟ್ಟ ಮೊದಲು ನಮ್ಮ ಸರ್ಕಾರದ ಪರವಾಗಿ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯದಿಂದ ತಡವಾಗಿ ಬಂದು ತಾವೆಲ್ಲ ಬಹಳ ರೋಷದಿಂದ ಇದ್ದ ಪರಿಸ್ಥಿತಿಯನ್ನು ನಾನು ಗಮನಕ್ಕೆ ತಂದಿದ್ದೀನಿ. ಯಾಕಂದರೆ ಒಬ್ಬ ಒನಕೆ ಓಬವ್ವ ಈ ದೇಶಕ್ಕಾಗಿ ಏನು ಶತ್ರುಗಳನ್ನು ನಾಶ ಮಾಡಿರ್ತಕ್ಕಂಥ ಹೈದರಲಿ ಆಕ್ರಮಣ ಮಾಡಿದಾಗ ಆ ತಾಯಿ ಮಹಾತಾಯಿ ಒಂದು ಸಣ್ಣ ಕಿಂಡಿಯಿಂದ ಶತ್ರುಗಳು ಒಳಗೆ ಪ್ರವೇಶ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಣಕೆಯನ್ನು ತೆಗೆದುಕೊಂಡು ಎಲ್ಲ ಶತ್ರುಗಳನ್ನು ಸದೆಬಡಿತಕ್ಕಂಥ ದೊಡ್ಡ ಒಬ್ಬ ವೀರ ವನಿತೆ ಅವರಿಗೆ ಅಪಮಾನ ಮಾಡಿದ್ರಿ ಅಂತಕ್ಕಂಥ ಮಾತನ್ನು ಕೂಡ ತಾವೆಲ್ಲ ಆಕ್ರೋಶದಿಂದ ವ್ಯಕ್ತಪಡಿಸಿದ್ದೀರಿ. ಅಧಿಕಾರಿಗಳಿಗೆ ನಾನು ಈ ಮೂಲಕ ಎ ಸಿ ಅವರ ಮೂಲಕ ಡಿ ಸಿ ಅವರಿಗೆ, ಕಮಿಷನರ್ ಅವರಿಗೆ, ಮಹಾನಗರ ಪಾಲಿಕೆಯ ಕಮಿಷನರ್ ಅವರಿಗೆ, ಪೊಲೀಸ್ ಕಮಿಷನರ್ ಅವರಿಗೆ ಎಲ್ಲ ಅಧಿಕಾರಿಗಳ ಹೆಸರು ಹಾಕ್ತಾರೆ, ಎಲ್ಲ ಲೀಡರ್ಗಳು ಹೆಸರು ಹಾಕ್ತಾರೆ. ದಯಮಾಡಿ ಈ ಪತ್ರ ಏನಪ್ಪ ಅಂದ್ರೆ ಅವ್ರವ್ರ ಮನೆಗೆ ಎಲ್ಲ ಅಧಿಕಾರಿಗಳು ಬರೆದ ತಮ್ಮ ಆಕ್ರೋಶವನ್ನು ಗುರುತು ಮಾಡಿಕೊಂಡು ಇವತ್ತು ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಯಾಕಂದರೆ ಇದು ನಮ್ಮ ಇತಿಹಾಸ ಪುಟದಲ್ಲಿ ಸೇರಿರ್ತಕ್ಕಂಥದ್ದು. ನಾವು ಚಿಕ್ಕವರಿದ್ದಾಗ ಶಾಲಾ ಪುಸ್ತಕದಲ್ಲಿ ಇದೊಂದು ಪಠ್ಯ ಪುಸ್ತಕದಲ್ಲಿ ಸೇರಿರ್ತಕ್ಕಂಥದ್ದು. ನಾವೆಲ್ಲ ಓದ್ತಿದ್ದೆವು. ಯಾವ ರೀತಿ ಇರ್ಬೋದು ಮುದ್ದು ಹನುಮಪ್ಪನ ಹೆಂಡತಿ ಚಿತ್ರದುರ್ಗದ ಕೋಟೆಯ ಮೇಲೆ ಈ ಏನು ನಮ್ಮ ಹೈದರಾಲಿ ಆಕ್ರಮಣ ಮಾಡಿದಾಗ ಒಬ್ಬ ಹೆಣ್ಣು ಮಗಳ ಮನಸ್ಸಿನಲ್ಲಿ, ಆಗಿನ ಕಾಲದಲ್ಲಿ ಹೆಣ್ಣು ಮಗಳಿಗೆ ಎಲ್ಲೂ ಸ್ಥಾನಮಾನ ಇರಲಿಲ್ಲ. ಇವತ್ತು ಸರಿ ಸ್ಥಾನ ಸ್ಥಾನಮಾನ ಹನ್ನೆರಡನೇ ಶತಮಾನದಿಂದ ಬುದ್ಧ ಬಸವ ಅಂಬೇಡ್ಕರ್ ಹಿಡ್ಕೊಂಡು ಹೋರಾಟ ಮಾಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿತ್ರಿಬಾಯಿ ಫುಲೆ ಅವರ ಪುಣ್ಯದಿಂದ ಇವತ್ತು ಹೆಣ್ಣು ಮಕ್ಕಳಿಗೆ ಸರಿ ಸಮಾನವಾದಂಥ ಹಕ್ಕು ಸಿಕ್ಕಿದೆ. ಆಗಿನಿಂದ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ಒಂದು ಭೋಗದ ವಸ್ತು ಮನೆಯಲ್ಲಿ ಇರ್ಬೇಕಂತ ಹೇಳಿ ಅಂಥ ಸಂದರ್ಭದಲ್ಲಿ ಒನಕೆ ಓಬವ್ವ ಹೈದರಲಿಯ ಒಂದು ಶತ್ರುಗಳು ಆ ಕೋಟೆ ಒಳಗೆ ನುಗ್ಗಿದಾಗ ಮನೆಯಲ್ಲಿರ್ತಕ್ಕಂಥ ಒಣಗೆನೆ ಅಸ್ತ್ರ ಮಾಡಿಕೊಂಡು ಬಂದು ಒಬ್ಬೊಬ್ಬ ಶತ್ರುನ ತಲೆ ಬಡದು ಏನಪ್ಪ ಅಂದ್ರೆ ನೂರಾರು ಶತ್ರುಗಳನ್ನ ಸಂಹಾರ ಮಾಡಿರ್ತಕ್ಕಂಥ ತಾಯಿ ಆಕೆ ಕೊನೆವರೆಗೂ ಹೋರಾಟ ಮಾಡ್ತಿದ್ಲು, ದಣದಿರ್ಲಿಲ್ಲ. ಆದರೆ ಕೆಲವೊಂದು ಜನ ಹಿಮ್ಮೆಯಿಂದ ಬಂದೇನಪ್ಪ ಅಂದ್ರೆ ಆಕೆಗೆ ಚಾಕು ಹಾಕಿ ಸಾಯಿಸ್ಬಿಡ್ತಾರೆ, ಮೋಸದಿಂದ ಆಕೆಯನ್ನ ಕೊಲೆ ಮಾಡಿರ್ತಕ್ಕಂಥದ್ದು. ಇದು ಇತಿಹಾಸ ಪುಟದಲ್ಲಿ ಸೇರಿರ್ತಕ್ಕಂಥದ್ದು. ಮುಂದೆ ಬರ್ತಕ್ಕಂಥ ಪೀಳಿಗೆ ಕೂಡ ಈ ದೇಶದ ಇತಿಹಾಸದಲ್ಲಿ ಯಾರ್ಯಾರು ಹೋರಾಟ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಒಂದು ವೀರ ವನಿತೆ ಓಬ ಓಬವ್ವನವರ ಚರಿತ್ರೆ ಬಹಳ ವಿಚಿತ್ರವಾಗಿ ಮತ್ತು ಬಹಳ ಎಲ್ಲರೂ ಕೂಡ ಒಪ್ಪಲೇಬೇಕಾದಂತಹ ಧೈರ್ಯವನ್ನು ನಾವು ಮೆಚ್ಚಲೇಬೇಕಾದಂಥದ್ದು. ಎಲ್ಲವನ್ನ ಡೀಟೇಲ್ ಆಗಿ ನಮ್ಮ ಉಪನ್ಯಾಸಕರು ಈ ವಿಷಯವನ್ನ ತಮಗೆ ತಿಳಿಸ್ತಾರೆ. ಇನ್ನು ಮುಂದೆ ಎಂದೂ ಕೂಡ ಈ ರೀತಿ ಆಗದಂತೆ ಜಿಲ್ಲಾಡಳಿತ ನಾವೆಲ್ಲರೂ ಸೇರಿ ಅದನ್ನು ಸರಿಪಡಿಸಿಕೊಂಡು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಒನಕೆ ಓಬವ್ವನಂತಲ್ಲ, ಬಹಳಷ್ಟು ಜಯಂತಿಗಳನ್ನು ನಾನು ನೋಡ್ತೀನಿ. ಯಾವತ್ತೂ ಇದೇ ನಾನು ಬರಬೇಕು, ನಾನೇ ಬಯಸ್ಕೋಬೇಕು, ನಾನೇ ಹೇಳಬೇಕು, ತಪ್ಪಾಯ್ತು ಅನ್ಬೇಕು, ಎಲ್ಲಿ ತನ ಇದು ಇದು ಸರಿ ಅನ್ಸಲ್ಲ ಇದು. ಯಾಕಂದ್ರೆ ಇವೆಲ್ಲ ಏನಪ್ಪ ಅಂದ್ರೆ ಭಾಳ ಡೇಂಜರ್, ಭಾಳ ಅನಾಹುತ ಆಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಒಂದೂರ ಮೂವತ್ತೇಳನೇ ಜಯಂತಿ, ಅಲ್ಲಿಯೂ ಇದೇ ಪರಿಸ್ಥಿತಿ. ಯಾಕಂದ್ರೆ ಜನ ನಮ್ಮ ದೇಶಕ್ಕಾಗಿ ಹೋರಾಟವನ್ನು ಮಾಡಿ ಅವರು ತ್ಯಾಗ ಬಲಿದಾನದಿಂದ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತಿ ಕಷ್ಟಪಟ್ಟು ನೋವು ನಲಿವು ಅನುಭವಿಸಿ ಈ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲವನ್ನ ಇತಿಹಾಸ ಪುಟವನ್ನ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ರು, ಯಾರು ಇತಿಹಾಸವನ್ನು ಬಲ್ಲರು ಅವರೇ ಇತಿಹಾಸವನ್ನು ಸೃಷ್ಟಿಸಬಲ್ಲರು ಅಂತಕ್ಕಂಥ. ನಿಮ್ಮ ಇತಿಹಾಸನೇ ಗೊತ್ತಾಗಲ್ಲ ಅಂದ್ರೆ ನಾಳೆ ಏನ್ ಮಾಡ್ತೀರಿ? ಬರೇ ಗೂಗಲ್ ಆಯ್ತು, ಧಾರಾವಾಹಿ ಆಯ್ತು, ಅದೇ ನೋಡ್ಕೊತ ಹೋದ್ರೆ ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಆಗ್ತದ? ಇವೆಲ್ಲ ಬಿಟ್ಟು ಈ ದೇಶದ ಚರಿತ್ರೆ ನಮಗೆ ಅರ್ಥ ಆಗ್ಬೇಕು. ಈ ದೇಶ ಇವತ್ತು ಅಮೆರಿಕದಿಂದ ಗೋಧಿ ಅಕ್ಕಿ ತಿಂದು ಉಣ್ತಕ್ಕಂಥ ದೇಶ ಇದು. ಎಲ್ಲಿನೂ ಕೂಡ ನಮಗೆ ಸ್ವಾತಂತ್ರ್ಯ ಸಿಕ್ಕ ಇಲ್ಲೇ ಒಂದು ಹೈಸ್ಕೂಲ್, ಕಾಲೇಜ್ ಕೂಡ ಇರಲಿಲ್ಲ, ಯೂನಿವರ್ಸಿಟಿಗಳು ಇರಲಿಲ್ಲ. ಇವೆಲ್ಲ ಚರಿತ್ರೆ ಹಿಂದಿನ ಇರ್ತಕ್ಕಂಥವ್ರಿಗೆ ಗೊತ್ತಾಗಬೇಕು. ಈ ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಬಂದ್ಮೇಲೆ ಏನಪ್ಪ ಅಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಧರ್ಮ್ ಸಿಂಗ್ ಸಾಹೇಬರು ಈ ಭಾಗದ ಹೋರಾಟದ ಫಲವಾಗಿ ಏನಪ್ಪ ಅಂದ್ರೆ ಸಾಕಷ್ಟು ಹಣ ಬರ್ತಾ ಇದೆ. ನಾವು ಐದು ಆರು ಯೂನಿವರ್ಸಿಟಿಗಳಾಗ್ತೇವೆ, ಮುಂದುವರೆದಿದ್ದೇವೆ. ಇವೆಲ್ಲ ಇತಿಹಾಸ ಗೊತ್ತಿರ್ಬೇಕಲ್ಲ. ಇಂಥ ಕಾರ್ಯಕ್ರಮಗಳು ಮಾಡೋದ್ರಿಂದ ಉಪನ್ಯಾಸಕರು ಅಧ್ಯಯನ ಮಾಡಿಕೊಂಡು ತಮ್ಮ ಗಮನಕ್ಕೆ ತರೋದ್ರಿಂದ ಮುಂದಿನ ಬರ್ತಕ್ಕಂಥ ಪೀಳಿಗೆಗೆ ಎಲ್ಲವನ್ನ ಗುರುತಾಗ್ತದೆ. ಇದನ್ನ ಎಲ್ಲರೂ ಸೇರಿ ಒಮ್ಮತದಿಂದ ಬಹಳ ವಿಜೃಂಭಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ. ದಯಮಾಡಿ ಮುಂದೆ ಹಾಗಾಗದಂತೆ ನೋಡಿಕೊಂಡು ಎಲ್ಲರೂ ಏನಪ್ಪ ಅಂದ್ರೆ ಇದರಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಕಳಕಳಿಯಿಂದ ಕೇಳಿಕೊಂಡು ಆ ಮಹಾತಾಯಿ ವೀರ ವನಿತೆ ಒನಕೆ ಓಬವ್ವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ, ನಮ್ಮ ದೇಶದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಆಕೆ ಸಾಹಸಕ್ಕೆ ಮೆಚ್ಚಿ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಬ್ಬ ಚಲವಾದಿ ಸಮುದಾಯದ ವೀರ ಮಹಿಳೆಯ ಜಯಂತಿ ಆಚರಣೆ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದಾಗ ಇವತ್ತಿಗೂ ನಾಲ್ಕು ವರ್ಷದಲ್ಲಿ ನನ್ಗನ್ಸ ಮಟ್ಟಿಗೆ ಇದೇ ದಿವಸ ಇಷ್ಟು ಜನ ಜನ ಇದ್ದಾರೆ. ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಬಂದಾಗ ನಾವು ಹೇಳಬೇಕು, ಎಂ ಎಲ್ ಎಲ್ಗೂ ಫೋನ್ ಮಾಡಬೇಕು, ಅಧಿಕಾರಿಗಳಿಗೂ ಫೋನ್ ಮಾಡಬೇಕು, ಮತ್ತ ಈ ಇಲ್ಲಂತ ಜನಪ್ರತಿನಿಧಿಗಳನ್ನು ಫೋನ್ ಮಾಡುವಂತ ಇದು ಒಂದು ದುರಂತ. ಶಾಸಕರಲ್ಲಿ ನಾವು ಕಳೆದ ವರ್ಷ ಕೂಡ ನಾವು ಹೇಳಿದೀವಿ. ಕಳೆದ ವರ್ಷ ಕೇವಲ ಒಂದು ಎಂಟತ್ತು ಜನ ಮಾತ್ರ ಇತ್ತು.
ಶಾಸಕರಿಗೆ ನಾವು ಯಾಕೆ ಸರ್ ನೀವು ಕಾರ್ಯಕ್ರಮ ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರು. ಗೊತ್ತೇ ಇಲ್ಲ, ಇಲಾಖೆ ಏನ್ ಮಾಡಿದ್ರು, ಅವ್ರು ತಂದು ತೋರಿಸಿದ್ರು, ಪ್ರೋಟೋಕಾಲ್ ಕೊಟ್ಟು ಸೈನ್ ತಗೊಂಡವ್ರು. ನೋಡ್ರಿ, ಅಲ್ಲಂಪುರ ಪಾಟೀಲ್ ಪಿ ಒ ಸೈನ್ ಮಾಡಿದ್ರು. ಯಾರು ನಂಬೇಕು ಯಾರು ಬಿಡ್ರಿ. ಇವೊಬ್ಬ ಧೀರ ದಲಿತ ಮಹಿಳೆಯರು ಚರಿತ್ರೆಯನ್ನು ನಿರ್ಮಾಣ ಮಾಡಿದಂತ ಮಹಾ ಮಹಿಳೆಯರ. ಅದಕ್ಕಾಗಿ ಇವತ್ತಿನ ಸರ್ ವಿಶೇಷ ಒಂದು ನಾವು ಮೊನ್ನೆ ಜಿಲ್ಲಾಡಳಿತ ಕಾರ್ಯಕ್ರಮ ತಂದೀವಿ. ಪ್ರತಿಯೊಂದು ಜಯಂತಿ ಮಾಡೋದಕ್ಕಿಂತಲೂ ನಮ್ಮ ಸಮುದಾಯದ ಸರ್ಕಾರಿ ಸೇವೆಯಲ್ಲಿರುವಂತ ಸಾಮಾಜಿಕ ಸೇವೆಯಂತ ಧೀರ ಮಹಿಳೆಯರನ್ನು ಒಂದು ಸನ್ಮಾನ ಮಾಡೋ ಕಾರ್ಯಕ್ರಮ ಕೂಡ ಇಟ್ಕೋಬೇಕಂತ ಹೇಳಿ ನಾವು ಪ್ಲಾನ್ ಮಾಡಿದ್ದೀವಿ. ಅದಕ್ಕೆ ಜಗದೇವ್ ಮೇಡಮ್ ಸ್ವಲ್ಪ ಆರಂಭದಲ್ಲಿ ಯಾಕೋ ಇಂದ ಮುಂದೆ ನೋಡಿದ್ರು. ಆದ್ರೂ ನಾವೊಂದೇ ನಾವು ಖರ್ಚು ಖರ್ಚು ನಾವೆಲ್ಲ ಮಾಡ್ತೇವೆ ನಮ್ಮ ಸಮುದಾಯದಿಂದ, ಖರ್ಚಿನ ಬಗ್ಗೆ ವಿಚಾರ ಮಾಡಬೇಡಿ, ನಮಗೆ ವೇದಿಕೆ ಕೊಡಿ ಅಂತ ಹೇಳ್ಬಿಟ್ಟೆ ಅಷ್ಟೇ. ಅದಕ್ಕಾಗಿ ಇವತ್ತಿನ ವಿವಿಧ ಇಲಾಖೆಯಲ್ಲಿ ಸಮಾಜಮುಖಿಯಾಗಿ ಸಮಾಜದ ಒಂದು ತಮ್ಮ ಜೀವನ ಜೊತೆಗೆ ಸಮಾಜದ ಒಂದು ಕಾರ್ಯಗಳನ್ನು ಮಾಡ್ತಾ ಶ್ಲಾಘನೀಯವನ್ನು ಸೇವೆ ಸಲ್ಲಿಸಿದಂತ ಸುಮಾರು ಸುರೇಶ್ ಬಡಿಗೆ ಸರ್ ಅವರು ಹಾಗೂ ನಮ್ಮ ಸಂಪತ್ ವಳಕೇರಿ ಅವರು, ಚಂದ್ರಕಾಂತ್ ವಾಲಿ ಅವರು, ಅನೇಕ ಲಕ್ಷ್ಮಣ್ ದುಬಡಿ ಅವರು ಎಲ್ಲರೂ ಕೂಡ್ಕೊಂಡು ಒಂದು ನಿರ್ಧಾರ ಮಾಡಿ ಫಸ್ಟ್ ಟೈಮ್ ನಾವು ಒಂದು ಇಪ್ಪತ್ತೆರಡು ಜನ ಮಹಿಳೆಯರಿಗೆ ಒಂದು ಈ ಒನಕೆ ಓಬವ್ವ ಪ್ರಶಸ್ತಿಯನ್ನು ಕೂಡ ಆಯ್ಕೆ ಮಾಡಿದ್ದೀವಿ. ಅದಕ್ಕೆ ದಯವಿಟ್ಟು ಶಾಸಕರು ಮುಂದಾದ್ರೂ ಕೂಡ, ಯಾಕಂದ್ರೆ ನಮ್ಮ ಗುಲ್ಬರ್ಗ ಬಾಳ ಎಂ ಎಲ್ ಎ, ಯಾಕಂದ್ರೆ ಮೇಯರು ಮಹಿಳೆಯರು, ಡಿ ಸಿ ಮಹಿಳೆಯರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಮಹಿಳೆಯರು, ಎ ಸಿ ಮಹಿಳೆಯರು, ಆರ್ ಸಿ ಮಹಿಳೆಯರು. ಆದ್ರೆ ಸಮಾಜದಲ್ಲಿ ಮಹಿಳೆಯರಿಗೆ ಅನ್ಯಾಯ ಅನ್ಯಾಯ ಅಂತ ಕೂಗಿ ಭಾಷಣ ಮಾಡೋರು ಈ ಸಮಾಜದ ಮಹಿಳೆ ಕಾರ್ಯಕ್ರಮ ಕೂಡ ಇಷ್ಟೊಂದು ಕಷ್ಟ ಬರ್ತಿಲ್ಲ, ಇದು ದುರಂತ. ಅದಕ್ಕ ನನ್ನ ಶಾಸಕರಲ್ಲಿ ವಿನಂತಿ ಅದ, ನೀವು ಯಾವಾಗ ಬರ್ತೀರಿ, ಆದ್ರೆ ಬರೋ ಟೈಮಿಗೆ ಬರಲ್ಲ ಸರ್. ಆ ಬಾ ಬರೋದಲ್ಲ, ಬಾ ನೋವಲ್ಲ. ಹನ್ನೊಂದುವರೆ ಕಾರ್ಯಕ್ರಮ ಇಟ್ಕೊಂಡು ಒಂದೂವರೆ ಕಾರ್ಯಕ್ರಮ ಬಂದ್ಬಿಟ್ರಿ. ಅದಕ್ಕಾಗಿ ಈ ನಾವು ಏನು ಮಹಿಳೆಯರದಲ್ಲ, ನಾವು ಮಹಿಳೆಯರಿಗೆ ಇವತ್ತು ನಾವು ಇವತ್ತು ಆರಂಭ ಮಾಡಿದ್ದೇವೆ. ಕರ್ನಾಟಕ ಚಲವಾದಿ ಮಹಾಸಭಾದಿಂದ ಇವತ್ತು ಆರಂಭ ಮಾಡಿದ್ದೇವೆ. ಗುಲ್ಬರ್ಗಾದಲ್ಲಿ ಪ್ರಥಮವಾಗಿ ಈ ಒನಕೆ ಒಬ್ಬ ಪ್ರಶಸ್ತಿಯನ್ನು ನಾವು ಇವತ್ತು ಆರಂಭ ಮಾಡಿದ್ದೇವೆ. ಈ ಒಬ್ಬ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕೂಡ ಹೆಚ್ಚಾಗುತ್ತಾ ಹೋಗಿ, ಶಾಸಕರ ಸಹಕಾರ ಕೂಡ ಇರಲಿ. ತಾವು ಬಹಳ ಮನಬಿಚ್ಚಿ ಮಾತಾಡಿದ್ರಿ, ಸಂತೋಷದ. ಅದರ ಮೀಟಿಂಗ್ ದಲ್ಲಿ ಕೂಡ ಅಧಿಕಾರಿಗಳು ಕೊಡ್ತಾ ಹೇಳ್ಬೇಕು ಸರ್, ಅಧಿಕಾರಿಗಳು ಹೇಳ್ಬೇಕು. ನೋಡಿ, ಈ ನೋಡಿ ನೋಡಿ ನೋಡಿದ್ರ ಸುಮಾರು ಜನ ನಲವತ್ತೈದು ಜಾಗ ಇಲ್ಲ ಪ್ರೋಟೋಕಾಲ್ ಪ್ರಕಾರ ಬೆರಳೆಣಿಕೆ ಎಷ್ಟು ಜನ ಮಾತ್ರ ಬಂದ್ರು. ಅದು ಯಾವಾಗ ಶಾಸಕರು ಕೇಳಿದಾಗ ಶಾಸಕರು ಫೋನ್ ಮಾಡಿ ಅವ್ರು ದಬಾಯಿಸಿದಾಗ ಬಂದ್ಬಿಟ್ರು. ಇದು ದುರಂತ ಅಲ್ರಿ? ಹಾ? ಒಂದು ಯಾವಾಗ ಒಂದು ರಾಜಕಾರಣದ ಒಂದು ಯಾವ್ದೋ ಕಾರ್ಯಕ್ರಮ ಇದ್ರೆ ಅಷ್ಟು ಜನ ಬರ್ತಾರೆ ಕೂಡ ಅಧಿಕಾರ ಬರ್ತಿದ್ದ ಹೋಗ್ತೀರಿ, ರಾಜಕಾರಣಿಗಳು ಬರ್ತಿರೋದ ಹೋಗ್ತೀರಿ. ಸಮುದಾಯದ ಈ ಸಮುದಾಯಕ್ಕೆ ಒಂದು ಒಂದು ಒಳ್ಳೆಯ ಕೊಡುಗೆ ಕೊಟ್ಟಂತ ವೀರ ಒಂದು ಒನಕೆ ಓಬವ್ವನ ಜಯಂತಿಗೆ ಇಷ್ಟೊಂದು ತಾವು ಬಹಳ ಒಂದು ನುರಿಸ್ತಾ ಮಾಡಿದ್ರೆ ಬಹಳ ಖಂಡನೀಯವಾಗಿದೆ.
ಮುಂದಾದರೂ ಕೂಡ ಇನ್ನೊಂದ್ಸಲ ನಾವು ಮೇಡಮ್ ಹೇಳಿದೆವು, ಇಂದ್ರ ಮೇಡಮ್ ಒಂದು ಮಹಿಳಾ ಕಾಲೇಜಿನಲ್ಲಿ ಏನಾದ್ರೂ ಹೆಣ್ಣು ಮಕ್ಕಳಿಗೆ ಒಂದು ಕಾಂಪಿಟೇಷನ್ ರೆಡಿ ಮಾಡಿಬಿಟ್ರೆ ಮಾಡಿದ್ರು. ಡಿ ಡಿ ಪಿ ಯು ಅಂತ ಮಾಡಿದ್ರು. ಡಿ ಡಿ ನಾನು ಜೆ ಡಿ ಮಾಡಿದೆ, ಡಿಗ್ರಿ ಕಾಲೇಜ್ ಮಾಡಿದ್ರೆ ಮಾಡಲಿಲ್ಲ, ಆದ್ರೆ ಪಿ ಯು ಕಾಲೇಜ್ ಮಾಡಿದ್ರು ಕೂಡ ಆಯ್ಕೆ ಮಾಡಿದ್ರೆ ಅವರು ಕೂಡ ಮೂರು ವಿದ್ಯಾರ್ಥಿಗಳು ಕೂಡ ನಾವು ಪ್ರಶಸ್ತಿ ಕೂಡ ನಾವು ನಮ್ಮ ಚಲವಾದಿ ಸಮುದಾಯದಿಂದ ನಾವು ಮಾಡಿ ರೆಡಿ ಮಾಡಿದ್ವಿ. ಅಷ್ಟೇ ಅಲ್ಲದೆ ಮುಂಬರುವ ದಿನಗಳಲ್ಲಿ ಕೂಡ ಮೊನ್ನೆ ಮೇಡಮ್ ತಾವಿದ್ರೆ ಯಾಕೆ ಹೋಸ್ತು ದತ್ತಾತ್ರೇಯ ಇದ್ರು, ನೀವು ಈಗ ಬಂದಿರಿ, ಏನೋ ನೀವು ಮುಂದಾಗ ಮುಂದುವರೆದ್ರ ಈ ಕಾರ್ಯಕ್ರಮ ಹದಿನೈದು ಇಪ್ಪತ್ತು ದಿವಸಕ್ಕಿಂತ ಮುಂಚಿತ ಮಾಡಿ ಒಂದು ಪ್ಲಾನ್ ಆಗಿ ತಾವು ಮಹಿಳೆಯರಿದ್ರಿ ಒಂದು ಒಳ್ಳೆಯ ಸಿಸ್ಟಮೆಟಿಕ್ ಮಾಡಿ ಈ ಒಂದು ವೀರವಂತಿಗೆ ಒಂದು ಗೌರವ ಕೊಡೋ ಕೆಲಸ ಮಾಡ್ತಾರೆ ಆಶಿಸುತ್ತಾ ಮಾನ್ಯ ಶಾಸಕರು ತಾವು ಬಹಳ ಮುತುವರ್ಜಿ ವಹಿಸ್ಬೇಕು ಸರ್. ಯಾಕಂದ್ರೆ ಇಂಥ ಕಾರ್ಯಕ್ರಮಕ್ಕೆ ಮಹಿಳೆ ಕಾರ್ಯಕ್ರಮಕ್ಕೆ ಬಹಳ ತಾವು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮ ಬೇಕಂತ ಎಲ್ಲ ಅಧಿಕಾರಿಗಳಿಗೆ ಒಂಥರ ನೀವು ಹೇಳಿದ್ರೆ ಸರ್ಕಾರಕ್ಕೆ ವರದಿ ಸಲ್ಲಿಸ್ಬೇಕು ಸರ್. ಯಾಕೆ ಇಲ್ಲಿವರೆಗೆ ಎಷ್ಟು ಅಲೋಕಲ್ ಅಂತ ಹೇಳ್ರಿ, ಅಧಿಕಾರಿ ಸಸ್ಪೆಂಡ್ ಮಾಡಿ ಕುಂದಿರ್ಬಿಡ್ತೀರಿ ವಿಧಾನಸೌಧದಾಗ. ಪ್ರೋಟೋಕಾಲ್ ಮೇಂಟೈನ್ ಮಾಡೋದ್ರಿ, ಕಿಮ್ಮತ್ ಕೊಡಲು ಮರೆ ಅಂತ ಹೇಳ್ರಿ. ಅಡೇ ಇಲ್ಲಿ ಸಮುದಾಯಕ್ಕೆ ಕಿಮ್ಮತ್ ಕೊಡೋದು ನಿಮ್ಗೆ ಯಾರು ಸಸ್ಪೆಂಡ್ ಮಾಡ್ತೀರಿ ಸರ್? ಹಾ ಹತ್ತಂದ್ರೆ ಹೇಳ್ರಿ ಅದಕ್ಕೆ ಈಗ ಆ ಜನ ಜನ ನಿಮ್ಗೆ ಓಟ್ ಹಾಕಿ ಕಳ್ಸ್ಯದ ಪ್ರೋಟೋಕಾಲ್ ಹೆಸರು ಇರ್ಲಿ, ಕೆಲವು ಸಲ ಬಿಸಿ ಶಬ್ದ ಇರ್ಲಿ. ಗುಲ್ಬರ್ಗಾ ಜಿಲ್ಲೆ ಎಲ್ಲ ಎಂ ಎಲ್ ಎಗಳು ಮಿನಿಸ್ಟರ್ಗಳು ಅದ, ಒಂದು ಒಬ್ರು ಇಬ್ಬರು ಹೋಗ್ಲಿ ಪರವಾಗಿಲ್ಲ, ಎಲ್ಲರೂ ಕಾರ್ಯಕ್ರಮ ಬರೋದು ಹೆಂಗ್ ಸರ್? ಅಧಿಕಾರಿಗಳು ಇಲ್ಲ. ಮೇಡಮ್ ಒಬ್ಬರು ಕನ್ನಡ ಮತ್ತು ಸಂಸ್ಕೃತಿಗೆ ಅನಿವಾರ್ಯದ ಮನೆಯವರನ್ನು ಯಾಕೆ ಮಾಡಿದ್ವಿ? ಅದಕ್ಕೆ ದಯವಿಟ್ಟು ಮುಂದೆ ಇಂಥವು ಆನಂದದಾಗ ತಾವು ಶಾಸಕರು ಮುತುವರ್ಜಿ ವಹಿಸಿ ಎಲ್ಲ ಶಾಸಕರ ಅಧಿಕಾರಿಗಳು ಕೂಡ, ಯಾಕಂದ್ರೆ ನಾವು ನಾವೆಲ್ಲರೂ ಇವ್ರ ಕೈಯೆಲ್ಲ ನಮ್ಮ ಸಾಮಾಜಿಕ ಹೋರಾಟಗಾರರು ಒನಕೆ ಓಬವ್ವ, ಅಂಬೇಡ್ಕರ್, ಗಾಂಧಿ ಇರ್ಬೋದು, ಕನಕದಾಸ್ ಇರ್ಬೋದು, ಅವರೊಂದರಿಂದ ನಾವು ಇಲ್ಲಿ ಬಂದಿದ್ದೀವಿ. ಅವ್ರಿಗೆ ಅಪಮಾನ ಮಾಡೋದು ಅಕ್ಷಮ ಅಪರಾಧ ಆಗ್ತದ. ಅದಕ್ಕೆ ದಯವಿಟ್ಟು ಮುಂಬರುವ ದಿನಗಳಲ್ಲಿ ತಾವೀಗ ಆಗಲಂತ ಆಗಲಾರ್ದಂಗೆ.